ಲಿಕ್ಕರ್ ಸಪ್ಲೈ ಮಾಡ್ಕೊಂಡಿದ್ದಾರೆ ಮಧ್ಯವನ್ನ ಸರಬರಾಜು ಮಾಡಿದ್ದಾರೆ ಮಾಡಂಗಿಲ್ಲ ಇದು ಅಬಕಾರಿ ನಿಯಮವನ್ನ ಉಲ್ಲಂಘಿಸಿದ ಹಾಗಾಗತ್ತೆ ಮುಂಜಾನೆವರೆಗೂ ಕೆಲ ಸೆಲೆಬ್ರಿಟಿಗಳಿಗೆ ಲಿಕ್ಕರ್ ಸಪ್ಲೈ ಮಾಡಿದ್ದಾರೆ ಮಧ್ಯರಾತ್ರಿ ಒಂದು ಗಂಟೆಯನ್ನು ಮೀರಿ ಓಪನ್ ಮಾಡಿದ್ರು ಇದಕ್ಕೂ ಕೂಡ ಕೇಸ್ ಆಗಬೇಕು ಕೇಸ್ ಆಗಿದೆ ಆದರೆ ಸೆಲೆಬ್ರಿಟಿಗಳನ್ನ ಯಾಕೆ ಬಿಟ್ರು ಈ ಬಗ್ಗೆ ಸ್ವಯಂ ಪ್ರೇರಿತ ಎಫ್ಐಆರ್ ಮಾಡ್ಕೊಂಡಿದ್ದೇವೆ ಅಂತ ಕೂಡ ಹೇಳಿದ್ದಾರೆ ಪಬ್ ಮಾಲೀಕರು ಸೇರಿ ಸಂಬಂಧಿಸಿದವರಿಗೆ ನೋಟಿಸ್ ಕೊಡ್ತೇವೆ ಉತ್ತರ ವಿಭಾಗದ ಡಿಸಿಪಿ ಸೈದುಲ್ಲಾ ಅದಾವತ್ ಮಾಹಿತಿಯನ್ನು ಕೊಟ್ಟಿದ್ದಾರೆ ಆ ಲೈಸೆನ್ಸ್ ಕಂಡೀಷನ್ ಏನಿದೆ ಅದು ಸರ್ಟನ್ ಟೈಮ್ ಅಂತ ಅಲ್ಲಿ ಕರ್ ಸರ್ವ್ ಮಾಡಬಾರ್ದು ಅಂತ ಅದನ್ನು ವೈಲೇಟ್ ಮಾಡಿದ್ರಂಥ ಬೇಸಿಸ್ ಮೇಲೆ ಎರಡು ಆ್ಯಕ್ಟ್ ಅಂಡರ್ನಲ್ಲಿ ಎಫ್ ಐ ಆರ್ನ ದಾಖಲಿಸಿ ಮಾಡಲಾಗಿದೆ ಆ್ಯಂಡ್ ಫರ್ದರ್ ಇನ್ವೆಸ್ಟಿಗೇಷನ್ ನಮ್ಮ ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ನು ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ ಟ್ವೆಲ್ ತರ್ಟಿಗೆ ನಮ್ಮ ಆಫೀಸರ್ ಅವ್ರಿಗೆ ಹೋಗಿ ಒಂದು ಮಾತ ಆಲ್ರೆಡಿ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟು ಬಂದಿದ್ದಾರೆ ಟೈಮ್ ಕ್ಲೋಸ್ ಮಾಡಬೇಕಂತ ಅವರು ಅಂತ ಒಪ್ಪಿಕೊಂಡಿದ್ದಾರೆ ಅದನ್ನು ಆಗಿದೆ ಆಮೇಲೆ ನಮ್ಮ ನೈಟ್ ಡ್ಯೂಟಿನಲ್ಲಿ ಆಫೀಸರ್ ಯಾರಿದ್ದಾರೆ ಬೇರೆ ಕಡೆ ಕಡೆಯಾದರೂ ಬೀಟ್ ಡ್ಯೂಟಿ ಮಾಡಲಿಕ್ಕೆ ಹೋಗಿದ್ದಾರೆ ಸೊ ಅರ್ಲಿ ಮಾರ್ನಿಂಗ್ವರೆಗೂ ಅವರು ಮಾಡಿದ್ರಂಥ ಮಾಹಿತಿ ಗೊತ್ತಾಯಿತು ಸೊ ಅದನ್ನು ಬೇಸ್ ಮೇಲೆ ಅದನ್ನು ಎಫ್ಐಆರ್ ಆಗಿದೆ ಆ್ಯಂಡ್ ಇನ್ನೊಂದು ಈಗ ಇದರಲ್ಲಿ ಈಗ ನಮ್ಮದು ನಮ್ಮ ಪೊಲೀಸ್ ಅವ್ರದ್ದು ಯಾರು ಅದರಲ್ಲಿ ಡ್ಯೂಟಿ ಮಾಡಿದ್ರು ಅವತ್ತೊಂದು ದಿನ ಹ್ಞೂ ಪಿ ಎಸ್ ಐಸ್ ಆಗಲಿ ಮತ್ತು ಕಾನ್ಸ್ಟೇಬಲ್ಸ್ ಆಗಲಿ ಅವರ ಮೇಲೆ ಡಿಸಿಪ್ಲಿನರಿ ಆ್ಯಕ್ಷನ್ ಪ್ರೊಸೀಡಿಂಗ್ಸ್ ಆಲ್ರೆಡಿ ಶುರುವಾಗಿದೆ ಈಗ ಒಳಗಡೆ ಮಾತ್ರ ಸೊ ಫಾರ್ ನಾವು ನಿನ್ನೆ ಒಂದು ದಿನದಲ್ಲಿ ಇನ್ವೆಸ್ಟಿಗೇಷನ್ ಅಂದರೆ ಪ್ರಿಲಿಮಿನರಿ ಎಂಕ್ವರಿನಲ್ಲಿ ಗೊತ್ತಾಗಿದೆ ಅಂದರೆ ಡ್ರಗ್ಸ್ ಥರ ಯಾವುದೂ ಯೂಸೇಸ್ ಕಂಡು ಬಂದಿಲ್ಲ ನಮಗೆ ಅದರಲ್ಲಿ ಸೊ ಲಿಕರ್ ಯೂಸ್ ಮಾಡಿದ್ದು ಇದೆ ಸೊ ಅದರಲ್ಲಿ ಯಾರ್ಯಾರು ಅಂದರೆ ಈಗ ಬೇಸಿಕಲಿ ದಿಸ್ ಈಸ್ ವೈಲೇಷನ್ಸ್ ಆಫ್ ದ ಬಿಸ್ನೆಸ್ ರನ್ನಿಂಗ್ ಅವರ್ಸ್ ಸೊ ಅದನ್ನ ಪ್ರಕಾರ ಏನು ಇನ್ವೆಸ್ಟಿಗೇಷನ್ ಕ್ಯಾರಿ ಫಾರ್ವರ್ಡ್ ಮಾಡ್ತೀವಿ ಚಾಶಿ ಅದ ಏನಾಗುತ್ತೆ ಅದು ಮಾಡ್ತೀವಿ ಸ್ಟ್ರಿಕ್ಟ್ಲಿ ಕ್ಲೋಸಿಂಗ್ ಬೈ ಒನ್ ಒನ್ ಫಿಫ್ಟೀನ್ವರೆಗೂ ಎಲ್ಲ ಕ್ಲೋಸ್ ಮಾಡ್ತಾಯಿದ್ವಿ ಈಗಾಗಲೇ ನಮ್ಮ ಡಿವಿಷನಲ್ಲಿ ಕೆಲವು ಹೋಟೆಲ್ಸ್ ಮತ್ತು ರೆಸ್ಟೋರೆಂಟ್ಸ್ ಮೇಲೆ ಎರಡು ಎರಡು ತಿಂಗಳಲ್ಲಿ ಎಫ್ ಐ ಆರ್ನು ಹಾಕಿದ್ದೀವಿ ನಾವು ಅಂದರೆ ಟೈಮ್ ಅದು ಅದೇನು ಟೈಮ್ ಇದೆ ನಮಗೆ ಅಪರ್ ಲಿಮಿಟ್ ಹತ್ತು ರೆಸೋಲ್ಡ್ ಒನ್ ಓ ಕ್ಲಾಕ್ ವರ್ಕೆಲ್ಲ ಆಪರೇಷನ್ಸ್ ಕ್ಲೋಸ್ ಆಗಬೇಕು ಅಂತ ಯಾರು ಅದನ್ನು ವೈಲೇಟ್ ಮಾಡ್ತಾ ಇದ್ರೆ ಅವ್ರ ಮೇಲೆ ಆಲ್ರೆಡಿ ಎಫ್ ಐ ಆರ್ ಮಾಡಲಾಗಿದೆ ಅವರು ಫೋರ್ಸ್ ಮಾಡಿದ್ರು ಈಗ ಎಲ್ಲಾದರೂ ಯಾವುದೋ ಒಂದು ಹೋಟೆಲ್ಗೆ ಹೋಗ್ತೀವಿ ನಾವು ಡೆಫಿನೆಟ್ಲಿ ನಾವೇ ಊಟ ಕೊಡ್ತೀವಿ ಕೇಳಿ ಅಂತ ಬಟ್ ಇಟ್ ಈಸ್ ಅ ರೆಸ್ಪಾನ್ಸಿಬಿಲಿಟಿ ಆಫ್ ದ ಓನರ್ ಆರ್ ದ ಆಪರೇಷನಲ್ ಮ್ಯಾನೇಜರ್ ದಟ್ ಹಿ ಹ್ಯಾಸ್ ಟು ಟೇಕ್ ಕೇರ್ ಅದು ಆ ಟೈಮ್ಗೆ ಅವರು ಕ್ಲೋಸ್ ಮಾಡಲೇಬೇಕು ಇದು ಆಗೋದಿಲ್ಲ ಇದು ವೈಲೇಷನ್ಸ್ ಆ ರೂಲ್ ಅಂತ ಅವ್ರು ಹೇಳಲೇಬೇಕು ಅದು ಇಲ್ಲಿ ಆಗಿಲ್ಲ ಓನರ್ ಟು ರೆಸ್ಪಾನ್ಸ್ ನೋಟಿಸ್ ಸರ್ ಮಾಡ್ತೀವಿ ಇವಾಗಲೇ ಕೆಲವ್ರಿಗೆ ನೋಟಿಸ್ ಸರ್ ಮಾಡಿದ್ದೀವಿ ಎಲ್ಲ ಅವ್ರ ಪಂಚನಾಮೆ ಫರ್ದರ್ ಇನ್ವೆಸ್ಟಿಗೇಷನ್ ಆಗಿದೆ ಅವ್ರಿಗೆ ನೋಟಿಸ್ ಮಾಡಿ ಕರಿತೀವಿ ಎಲ್ಲಾನು ಸೋಮೋಟೋ ಕೇಸ್ ಪೊಲೀಸ್ ಅವರು ಮಾಡಿ